ನಮಸ್ಕಾರ ಆ್ಯಂಡ್ welcome back. ಹೇಗಿದ್ದೀರಾ ಎಲ್ಲರೂ? ಲಾಸ್ಟ್ ವಿಡಿಯೋಗೆ ತುಂಬ ಜನ ನನಗೆ ಕಾಮೆಂಟ್ ಹಾಕಿದ್ದು ಒಂದು, ನಾನು ಡಯಟ್ ಮಾಡ್ತಾ ಇದ್ದೀನಿ ಬಟ್ ಸ್ಟಿಲ್ ನನಗೆ ತೂಕ ಕಡಿಮೆ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ. ಒಂದು ಮಗು ಆಗಿರೋರು, ನನಗೆ ಮಗುವಾಗಿ 8 ತಿಂಗಳು ಅಥವಾ 9 ತಿಂಗಳಾಗಿದೆ ಅಂತ, ಇನ್ನೊಂದು ಕೆಲವರು 4-5 ವರ್ಷ ಆಗಿದೆ, ಈಗ ನಾನು ಹೊಟ್ಟೆ ಬೊಜ್ಜು ಕರಗಿಸ್ಕೊಳ್ಬೋದಾ ಅಂತ ಕೇಳಿದರು. ಅದಕ್ಕೆ ಆನ್ಸರ್ ಮಾಡೋಣ. ಮೂರನೇದು, ನನಗೆ ಜಿಮ್ಗೆ ಹೋಗೋಕ್ಕಾಗಲ್ಲ, ಮನೆಯಲ್ಲೇ ಯಾವುದಾದ್ರೂ ಫುಲ್ ಬಾಡಿ workout ಹೇಳ್ಕೊಡಿ ಅಂತ. ಸೊ ಈ ಮೂರಕ್ಕೂ ಇವತ್ತು ಒಂದು 3 to 4 ಮಿನಿಟ್ಸಲ್ಲಿ ತುಂಬ ಚೆನ್ನಾಗಿ ಪರಿಣಾಮ ಬೀರೋ ಅಥವಾ ಇಂಪ್ಯಾಕ್ಟ್ ಆಗೋ 3-4 workout ಹೇಳ್ಕೊಡ್ತೀನಿ. ಆ್ಯಂಡ್ ಡಯಟಲ್ಲಿ ಎಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಕ್ರಾಸ್ ಡಯಟ್ ಮಾಡ್ತಾ ಇದ್ದೀರಾ, ಡಯಟ್ ಹೇಗಿರಬೇಕು, ಇದನ್ನು ಮಧ್ಯ ಮಧ್ಯದಲ್ಲಿ ನಾನು ಮಾತಾಡಿಕೊಂಡು ನಿಮ್ಗೊಂದು 3-4 workout ಹೇಳ್ಕೊಡ್ತೀನಿ. ಅದನ್ನು ಎವ್ರಿ ಡೇ ಮಾಡಿ ಯಾಕೆ ತೂಕ ಕಡಿಮೆ ಆಗಲ್ಲ ಅಥವಾ ಫಿಟ್ ಆಗಲ್ಲ ನೋಡೋಣ. ಆ್ಯಂಡ್ ಇವತ್ತಿನ workout full body workout ಮಾಡೋಣ. ಜಸ್ಟ್ 3 to 4 variation ನಾನು ಹೇಳ್ಕೊಡ್ತೀನಿ. ಓಕೆ, ಫಸ್ಟ್ ಯಾವುದೇ workout ಮಾಡೋಕ್ಕಿಂತ ಮುಂಚೆ ನೀವು ವಾರ್ಮಪ್ ಮಾಡ್ಕೋಬೇಡಿ. ವಾರ್ಮಪ್ಪಿಗೆ ನಾನು ಆಲ್ರೆಡಿ ಹೇಳಿದ್ದೀನಿ, ಜಸ್ಟ್ ನೆಕ್ ರೊಟೇಷನ್ ಆ್ಯಂಡ್ ಅಂದರೆ ನಿಮಗೆ ಏನು ಕ್ರ್ಯಾಂಪ್ ಗಿಂಪ್ ಏನು ಆಗಬಾರ್ದು ಅಂತ, ಲೆಗ್ಸ್ ಆಗಿರ್ಬೋದು, ಜಸ್ಟ್ ಶೋಲ್ಡರ್ ಇದೆಲ್ಲ ಮಾಡಿಕೊಂಡು ನೇರವಾಗಿ ವರ್ಕೌಟಿಗೆ ಬನ್ನಿ. ನಾನು ಆಲ್ರೆಡಿ ನಂದು workout ಆಗಿದೆ ಇವತ್ತು, ಸೊ ನಾನು ವಾರ್ಮಪ್ ಆಗಿದ್ದೀನಿ. ಡೈರೆಕ್ಟ್ ವರ್ಕೌಟ್ ಹೇಳ್ಕೊಡ್ತೀನಿ. So go down, left, go down, right, go down, front. So ಇದಿಷ್ಟು ಒನ್ ಎಕ್ಸಸೈಸ್ ಆಗುತ್ತೆ. ಈಗ ನಾವು ಡಂಬಲ್ಸ್ ಅಥವಾ ವೆಯ್ಟ್ಸ್ ಜೊತೆಗೆ ಮಾಡೋಣ. ನಾನಿವತ್ತು 2.5 2.5 ಎರಡು ತೊಗೊಂಡಿದ್ದೀನಿ. ನಾನು ವೆಯ್ಟ್ಸ್ ಊರಲ್ಲಿ ಬಿಟ್ಟು ಬಂದಿದ್ದೀನಿ, ಸೊ ಸಿಕ್ಕಿಲ್ಲ ನನಗೆ. ನೀವು ಡಂಬಲ್ಸ್ ತೊಗೊಳ್ಳಿ, ಇಲ್ಲ ಅಂದರೆ ಆಲ್ರೆಡಿ ನಾನು ಹೇಳಿದ್ದೀನಿ 2 ಲೀಟರ್ಸ್ ಬಾಟಲ್ನ ಫಿಲ್ ಮಾಡ್ಕೊಳ್ಳಿ. ಸೊ ಶುರು ಮಾಡೋಣ, ಕೌಂಟ್ ಮಾಡಿ ನನ್ನ ಜೊತೆಗೆ. Go down, squat position, left, go down, right, go down, front. ಓಕೆನಾ? Count with me. ಆಮೇಲೆ ಇದಿಷ್ಟು ಸೇರಿದರೆ ಒನ್ ಸೆಟ್ ಇದು. ಜಸ್ಟ್ ಕೆಳಗೆ ಹೋಗಿ ಲೆಫ್ಟ್ ಹಾಕ್ತೀರಿ, ಇದು ಒನ್ ಕೌಂಟ್ ಅಲ್ಲ. ಲೆಫ್ಟ್ ಜೊತೆಗೆ ಅಗೇನ್ ಕೆಳಗೆ ಹೋಗಿ right, go down and front. ಇದಿಷ್ಟು 3 ಸಲ ಸೇರಿದ್ರೆ 3 ಆ್ಯಂಗಲ್ ಒನ್ ಎಕ್ಸಸೈಸ್ ಆಗುತ್ತೆ. ಇದನ್ನು ನೀವು 30 into 3 sets ಮಾಡಿ. ಸೊ ಫಸ್ಟ್ ಕೌಂಟ್ ಮಾಡಿ ನನ್ನ ಜೊತೆಗೆ. ಗೋ ಡೌನ್, ಹೀಗೆ. ಇದು ತುಂಬ ಚೆನ್ನಾಗಿ ಇಂಪ್ಯಾಕ್ಟ್ ಆಗುತ್ತೆ. 2, okay, next 3, 30 into 3 sets ಮಾಡಬೇಕು. ಓಕೆನಾ? ನಿಮಗಿದು ಸ್ಕ್ವಾಟ್ಸ್ ಮಾಡಿದಾಗ ಅಂದರೆ ಲೈಕ್ ಸ್ಕ್ವಾಟ್ಸ್ ಹೋಗ್ತೀರಾ, ಲೆಗ್ಸಿಗೆ ಇಂಪ್ಯಾಕ್ಟ್ ಆಗುತ್ತೆ. ಆ್ಯಂಡ್ ಟರ್ನ್ ಮಾಡಿದಾಗ ಈ ಪೋರ್ಷನ್ ಪೂರ್ತಿ ಟರ್ನ್ ಮಾಡ್ತೀರಿ, ಹೊಟ್ಟೆಗೆ ಚೆನ್ನಾಗಿ workout ನಿಮಗೆ ಇಂಪ್ಯಾಕ್ಟ್ ಆಗುತ್ತೆ. ಆ್ಯಂಡ್ ಫ್ರಂಟ್ ಅಂದಾಗ ಬೈಸಿಪ್ಸ್ ಮತ್ತು ಟ್ರೈಸಿಪ್ಸ್ ಕೂಡ ಕವರ್ ಆಗುತ್ತೆ. ಸೊ 3 in 1 ಈ ಒಂದು ಎಕ್ಸಸೈಸ್. ಓಕೆ, ನೆಕ್ಸ್ಟ್ ಮಾಡೋಣ ಈಗ.
ಲೆಗ್ಸ್ ವೈಡಲ್ಲಿ ಇಡಿ, ಓಕೆನಾ? ಸಿ, ಈ ಪೊಸಿಷನಲ್ಲಿ up, go down and up, down and up. Count ಮಾಡಿ, 1, 2, 3, 4, 5. ಈ ಥರ ಇದು ಕೂಡ 30 into 3 sets. ಸುಸ್ತಾದಾಗ ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಳ್ಳಿ ನೀವು. ಬ್ರೀತ್ ಇನ್ ಬ್ರೀತ್ ಔಟ್ ತುಂಬ ಪ್ರಾಪರ್ ಆಗಿರಲಿ. ಆ್ಯಂಡ್ ನಾನು ಮುಂಚೆನೇ ಹೇಳಿದ್ನಲ್ಲ, ಈ ವರ್ಕೌಟ್ ಯಾರು ಮಾಡಬೇಕು ಅಂತ ಹೇಳ್ತಾ ಇಲ್ಲ ನಾನು. ಯಾರು ಮಾಡಬಾರ್ದು ಅಂದರೆ ಪ್ರೆಗ್ನೆಂಟ್ ಲೇಡೀಸ್ ವೆಯ್ಟ್ಸ್ನ ಲಿಫ್ಟ್ ಮಾಡಬೇಕಾದ್ರೆ ಬಿ ಕೇರ್ಫುಲ್. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಇರೋರು ಅವ್ರು ಮಾಡ್ತಾರೆ, ಅಂದರೆ ಮುಂಚೆಯಿಂದನೂ ವರ್ಕೌಟ್ ಮಾಡ್ಕೊಂಡು ಬಂದಿರೋರು. ಇಲ್ಲ ಅನ್ನೋರು ಸ್ವಲ್ಪ ಜೋಪಾನ, ಉಳ್ದಿದ್ದು ಎಲ್ಲರೂ ಕೂಡ ವರ್ಕೌಟ್ ಮಾಡಿ. ಓಕೆ, 2 ಸೆಟ್ಸ್ ಆಯಿತು. ನೆಕ್ಸ್ಟ್ ಥರ್ಡ್ ವೇರಿಯೇಷನ್ ಹೋಗೋಣ. Third one, go down and jump. ಹೀಗೆ 1, ಕೌಂಟ್ ಮಾಡಿ, 2, 3, 4, 5, 6, 7, 8, 9, 10. ಇವತ್ತು ನೀವು ಮಾಡ್ತಾ ಇರೋದು full body workout and strengthening workout ಕೂಡ ಆಗುತ್ತೆ. ತುಂಬ ಸ್ವಲ್ಪ ಜಾಸ್ತಿ ಸುಸ್ತಾಗ್ತೀರಿ ಇದರಲ್ಲಿ, because ವೆಯ್ಟ್ಸ್ನ ಇಟ್ಕೊಂಡಿರ್ತೀರಿ, ಎಲ್ಲದಕ್ಕೂ ಸ್ಕ್ವಾಟ್ ಪೊಸಿಷನ್ ಹೋಗ್ತಾ ಇದ್ದೀರಾ, ಅಂದರೆ ಡೌನ್ ಹೋಗ್ತಾ ಇದ್ದೀರಿ, ವೆಯ್ಟ್ಸ್ನ ಲಿಫ್ಟ್ ಮಾಡ್ತಾ ಇದ್ದೀರಿ, ತುಂಬ ಚೆನ್ನಾಗಿ ಕ್ಯಾಲೋರೀಸ್ ಬರ್ನ್ ಆಗುತ್ತೆ ಆ್ಯಂಡ್ ಸ್ಟ್ರೆಂಥನಿಂಗ್ ವರ್ಕೌಟ್ ಕೂಡ ಆಗುತ್ತೆ. ಸೊ 3 ವೇರಿಯೇಷನ್ ಆಯಿತು. ನೆಕ್ಸ್ಟ್ ಒನ್ ಹೇಳ್ತೀನಿ ನೋಡಿ. ವೆಯ್ಟ್ಸ್ ತೊಗೊಳ್ಳಿ, ಲಂಜಸ್ ಗೊತ್ತಲ್ವಾ? ಈಗ ಹೋಗ್ತೀರಿ ಆ್ಯಂಡ್ ಬೆಂಡ್ ಆಗ್ತೀರಿ, ನೀ ನೆಲಕ್ಕೆ ತಾಗಬಾರ್ದು, ಇಷ್ಟು ವೈಡ್ ಇಟ್ಕೊಂಡು ಇದು ಲಂಜಸ್ ಅಲ್ವಾ? ವೆಯ್ಟ್ಸ್ ಇಲ್ದೇನೂ ಲಂಜಸ್ ಮಾಡಿದ್ದೀರಿ ನೀವು. ಅಂದರೆ ನಾನು ಮುಂಚೆ ಲೆಗ್ಸ್ ವರ್ಕೌಟ್ ಹೇಳ್ಕೊಟ್ಟಾಗ ಲಂಜಸ್ ಅಂದರೆ ಏನು ಅಂತ ಹೇಳಿದ್ದೀನಿ. ಇವತ್ತು ಈ ಲಂಜಸ್ ಜೊತೆಗೆ ವೆಯ್ಟ್ ಲಿಫ್ಟ್ ಮಾಡೋಣ ನೋಡಿ. ಗೋ ಡೌನ್ ಹೀಗೆ, ನೆಕ್ಸ್ಟ್ ಆಲ್ಟರ್ನೇಟಿವ್ ಲೆಗ್ಸ್ ಹೀಗೆ. ಓಕೆ, ಫಸ್ಟ್ ನಾವು ಸಿಂಗಲ್ ಲೆಗ್ ಮಾಡ್ಕೊಬಿಡೋಣ ನೋಡಿ. 1, 2, 3, 4, 5, 6, 7, 8. Same, 1, 2, 3, 4, 5. ಹೀಗೆ ಸೊ ಹೀಗೆ ಇದನ್ನು ಕೂಡ 30 into 3 sets. Almost ನಾವು 4 to 5 variation ಮಾಡಿದ್ವಿ. ತುಂಬ ಚೆನ್ನಾಗಿ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಆ್ಯಂಡ್ ಅದಕ್ಕಿಂತನೂ ಇಂಪಾರ್ಟೆಂಟ್ ಏನು ಅಂದರೆ ಇದು ಸ್ಟ್ರೆಂಥನಿಂಗ್ workout, ನಿಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ. ನೀವಿವತ್ತು ಡಂಬಲ್ಸ್ನ ಯೂಸ್ ಮಾಡಿ, ಎಲ್ಲರೂ ಕೂಡ ಈ workout ನೋಡಿ ನಾನು ಟ್ರೈ ಮಾಡ್ತೀನಿ ಅನ್ನೋರು ಜಸ್ಟ್ ಖಾಲಿ ಕೈಯಲ್ಲಿ ಮಾಡಬೇಡಿ, ವೆಯ್ಟ್ಸ್ನ ಲಿಫ್ಟ್ ಮಾಡೋಕ್ಕೆ ಟ್ರೈ ಮಾಡಿ. ಆಗ weight loss, body strengthening workout and body toning ಎಲ್ಲದೂ ಆಗುತ್ತೆ. ಆ್ಯಂಡ್ ಸ್ಟಾರ್ಟಿಂಗ್ ನಾನು ಕೇಳಿದೆ, ಅಂದರೆ ಸಾರಿ ನಿಮ್ಮ ಕಾಮೆಂಟ್ ಇತ್ತು, ಡಯಟ್ ಮಾಡ್ತಾ ಇದ್ದೀನಿ ಬಟ್ ಸ್ಟಿಲ್ ನನಗೆ ವೆಯ್ಟ್ ಕಡಿಮೆ ಮಾಡ್ಕೊಳಕ್ಕಾಗ್ತಾಯಿಲ್ಲ, ತೂಕ ಕಡಿಮೆ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಂತ. ಸಾರಿ, ನಂಗೆ ಸ್ವಲ್ಪ ಬ್ರೀತಿಂಗ್ ಸ್ಪೇಸ್ ಕೊಡಿ. ನಾನು ಜಿಮ್ಮಿಂದ ಬಂದು ಈ ವಿಡಿಯೋ ಮಾಡ್ಕೊಂಡು ಮತ್ತೆಲ್ಲ ಹೊರಗೆ ಹೋಗಬೇಕು, ಸೊ ಸ್ವಲ್ಪ ಸುಸ್ತಾಗ್ತಾ ಇದ್ದೀನಿ. ಓಕೆ, ಮಾಡಿದ್ರೂ ಸಣ್ಣ ಯಾಕೆ ಆಗ್ತಾಯಿಲ್ಲ, ತೂಕ ಕಡಿಮೆ ಮಾಡೋಕ್ಕಾಗ್ತಾಯಿಲ್ಲ ನಿಮ್ಮ ಕೈಲಿ ಅಂದರೆ ನೀವು ಒಂದು ಕ್ರಾಸ್ ಡಯಟ್ ಮಾಡ್ತಾ ಇರ್ತೀರಿ. ಫಸ್ಟ್ ಒನ್ ಡಯಟಲ್ಲಿ ನಾನು ಮೈನ್ ಥಿಂಗ್ ಹೇಳ್ಬಿಡ್ತೀನಿ, ಮನೆ ಊಟ ಮಾಡೋದೇ ಡಯಟ್. ಒಳ್ಳೆ ಊಟನ ಕರೆಕ್ಟ್ ಟೈಮಿಗೆ ಹೊತ್ತೊತ್ತಿಗೆ ಮನೇಲಿ ಕುತ್ಕೊಂಡು ಮಾಡೋದೇ ಡಯಟ್, ಇಷ್ಟೇ. ಬಟ್ ನನಗದರಲ್ಲಿ ತೂಕ ಕಡಿಮೆ ಮಾಡಬೇಕು ಅಂತ ಬಂದಾಗ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ. ಕ್ಯಾಲೋರೀಸ್ ಇಂಟೇಕ್ ಕಡಿಮೆ ಆಗಬೇಕು ಅಂದರೆ ಒಂದು ಬಟ್ಲು ಅನ್ನ ತಿಂತಾ ಇದ್ದವರು ಒಂಚೂರು ಕಡಿಮೆ ಮಾಡಿ, ಅದರಲ್ಲಿ ತರಕಾರಿ ಜಾಸ್ತಿ ಮಾಡ್ಕೊಳ್ಳಿ, ಪ್ರೋಟೀನ್ ಜಾಸ್ತಿ ಮಾಡ್ಕೊಳ್ಳಿ. ಯಾರು ಡಯಟ್ ಮಾಡಿನೂ ಕಡಿಮೆ ಆಗ್ತಿಲ್ಲ ತೂಕ ಅಂದ್ರಲ್ಲ ಅವ್ರಿಗೆ ಮಾತ್ರ ಹೇಳ್ತಾ ಇರೋದು ನಾನು. ಆ್ಯಂಡ್ ಅಲ್ಲಿ ಡಯಟ್ ಆಗುತ್ತೆ. ಆದಷ್ಟು ಆದಷ್ಟು ಕಾರ್ಬೋಹೈಡ್ರೇಟ್ನ ಸ್ವಲ್ಪ ಕಡಿಮೆ ತೊಗೊಳ್ಳಿ ನೀವು. ಉಳ್ದಂಗೆ ಹೊಟ್ಟೆ ಬಜ್ಜು ಕರಗ್ತಾ ಇಲ್ಲ ಅನ್ನೋರು, ನಾನು ಬರೀ ಹೊಟ್ಟೆ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂದರೆ ಡೆಫಿನೆಟ್ಲಿ ಹೊಟ್ಟೆ ಕರಗಲ್ಲ. ನಿಮ್ಮ ಇಡೀ ಬಾಡಿ ಎಲ್ಲೆಲ್ಲಿ ಫ್ಯಾಟ್ ಇರುತ್ತೋ ಅದು ಎಲ್ಲನೂ ಕರಗ್ತಾ ಬರುತ್ತೆ. ಲಾಸ್ಟಿಗೆ ಒಂದು ಬಾಡಿ ಒಂದು ಹಂತಕ್ಕೆ ಬರೋದು. ತುಂಬ ಜನ ಕೇಳಿದ್ರೆ ಇದನ್ನು ಕೇಳಲ್ಲ, ಅವ್ರು ಜಸ್ಟ್ ಬರೀ abs workout ಮಾಡ್ತಿರ್ತಾರೆ, ಅದು ಯೂಸ್ ಆಗಲ್ಲ. ಸೊ ಈ ಥರ ಫುಲ್ ಬಾಡಿ workout ನ ಮಾಡಿ, ಫಂಕ್ಷನ್ workout ಮಾಡ್ತಾಯಿರಿ, ಸ್ಟ್ರೆಂಥನಿಂಗ್ workout ಮಾಡ್ತಾಯಿರಿ, ಡೆಫಿನೆಟ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೂರನೇದು, ನನಗೆ ಮಗುವಾಗಿ 8 ತಿಂಗಳಾಗಿದೆ ಅಥವಾ 3 ವರ್ಷ ಆಗಿದೆ, 4 ವರ್ಷ ಆಗಿದೆ ಅನ್ನೋರು ನೋಡಿ, ಇನ್ನೊಂದು ಸಲ ಉತ್ತರ ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಿಮಗೆ ಮಗುವಾಗಿ 10 ವರ್ಷನೇ ಆಗಿರಲಿ ಪ್ರಾಬ್ಲಮ್ ಇಲ್ಲ, ಈಗಲೂ ರೈಟ್ ಟೈಮ್, ಇದು ಸರಿಯಾದ ಟೈಮ್, ಇವತ್ತಿಂದನೇ ಶುರು ಮಾಡಿ workout ನ. ಡೆಫಿನೆಟ್ಲಿ ಒಂದು ಬಾಡಿ ಒಂದು ಟೋನ್ ಆಗುತ್ತೆ, ಒಂದು ಹಂತಕ್ಕೆ ಬರುತ್ತೆ. ಆ್ಯಂಡ್ ನೀರು ಚೆನ್ನಾಗಿ ಕುಡೀರಿ. ಇನ್ನೊಂದು ಡಯಟ್ ಪ್ರಾಪರಾಗಿ ಮಾಡಿ. ಆ್ಯಂಡ್ workout ವೀಕ್ಲಿ, ಅಂದರೆ ವಾರದಲ್ಲಿ ಅಟ್ಲೀಸ್ಟ್ 3 to 4 days, ಸಾಧ್ಯ ಆದರೆ 5 to 6 days consistency maintain ಮಾಡಿ, ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಆಲ್ಮೋಸ್ಟ್ ಕಾಮೆಂಟ್ಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಇನ್ನೇನಾದರೂ ಇತ್ತು ಅಂದರೆ ಕಾಮೆಂಟ್ ಹಾಕಿ, ಅದಕ್ಕೂ ಕೂಡ ಉತ್ತರ ಕೊಡೋಣ ಅಂತ ಹೇಳ್ತಾ, ಬೇರೆ ಇನ್ನೇನಿದೆ workout ಅಥವಾ ಡಯಟ್ ಯಾವುದೇ ಇದ್ದರೂ ನಾನು ರೆಸ್ಪಾಂಡ್ ಮಾಡ್ತೀನಿ. ಅಷ್ಟೇ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇವತ್ತು ಮಾಡಿದ್ದು ನಾವು ಫುಲ್ ಬಾಡಿ workout. ಇದನ್ನು ನೀವು ಇಡೀ ವಾರ ಒಂದು ಟ್ರೈ ಮಾಡಿ, ನಿಮಗೆ ರಿಸಲ್ಟ್ ಆಟೋಮೆಟಿಕ್ಕಾಗಿ ಗೊತ್ತಾಗ್ತಾ ಹೋಗುತ್ತೆ. ಆ್ಯಂಡ್ ಇದನ್ನು ತಿಂದು, ಅಂದರೆ ಇಷ್ಟು workout ಮಾಡಿ ನಾನು ಚೆನ್ನಾಗಿ ಹೊರಗೆಲ್ಲ ತಿಂತೀನಿ ಅಂದರೆ ಇದು ಯೂಸ್ ಆಗಲ್ಲ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಅಂಥವರು ಈ workout ಮಾಡೋಕ್ಕೆ ಹೋಗಬೇಡಿ, ಆರಾಮಾಗಿ ಊಟನ ಹೊರಗಡೆ ತಿನ್ಕೊಂಡು ಹೊಟ್ಟೆ ತುಂಬ ನಿಮ್ಗೆ ಏನೇನು ಇಷ್ಟನೋ ಅದನ್ನು ತಿನ್ಕೊಂಡಿರಿ. ಬಟ್ ನನಗೆ ಮೈಂಡ್ ಫ್ರೀ ಆಗಬೇಕು, ಬಾಡಿ ಫ್ರೀ ಆಗಬೇಕು, workout ಮಾಡಬೇಕು, ಒಂದು ಟೋನಿಗೆ ಬರಬೇಕು ಬಾಡಿ ಅನ್ನೋರು ಡೆಫಿನೆಟ್ಲಿ ಇದನ್ನೆಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then, have a great day, take care. Okay, bye. ಹೇಳೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾರಿಗಾದ್ರೂ ಈಸಿ ಆಗುತ್ತೆ ಅಂದರೆ ವಿಡಿಯೋ ಶೇರ್ ಮಾಡಿ ಅವ್ರಿಗೆ. ಏನಾದರೂ ಡೌಟ್ಸ್ ಇದ್ದರೆ ಡೆಫಿನೆಟ್ಲಿ you comment ಮಾಡಿ, ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ. ಬಾಯ್.